ಆ್ಯಕ್ಚುಲಿ ನಾನು ಆ ಥರ ಥಿಯೇಟರ್ ಸ್ಟಾರ್ಟ್ ಮಾಡಿದ್ದೆ ಆಳ್ವಾಸಲ್ಲಿ.
Okay
Alva's ರಂಗಾಧ್ಯಯನ ಕೇಂದ್ರ ಅಂತ ಅಲ್ಲೇ ಇದೆ.
okay
ಅಲ್ಲಿ ಜೀವನ್ ರಾಮ್ ಸುಳ್ಯ ಅಂತ ಅವರು, he's from Ninasam. So first ನಾನಲ್ಲಿ ಕಾಲೇಜಿಗೆ ಸೇರಿದ್ದೆ ಡಾನ್ಸ್ ಅಡಾಪ್ಷನ್ ಅಂತ, ಅಂದರೆ cultural adoption.
okay. Hmm
2 years completely they adopted us, ಅಂದರೆ ನಮ್ಮನ್ನು ಅಡಾಪ್ಟ್ ಮಾಡಿಕೊಂಡು ಒಂದು 2 years full free education, ಎಲ್ಲ ಕಡೆ ಪ್ರೋಗ್ರಾಮ್ಸು, ಹಾಡು, ಡಾನ್ಸು ಇಷ್ಟ ಇದ್ದಿದ್ದು.
hmm hmm
ನಂಗೆ ರಿಯಲೈಸೇಷನ್ ಆಗಿರಲಿಲ್ಲ ನಾನು ಆ್ಯಕ್ಟಿಂಗ್ ಮಾಡ್ಬೋದು ಈ ಥರ, ನಂಗೆ ಆ ಥರ ಟ್ಯಾಲೆಂಟ್ ಇದೆ ಅಂತ. ನನಗೆ ಅಂದರೆ ಚಿಕ್ಕ ವಯಸ್ಸಲ್ಲಿ ಏನೋ ಮೋನೋ ಆ್ಯಕ್ಟಿಂಗ್ ಅದು ಇದು ಮಾಡ್ತಿದ್ದೆ, ಬಟ್ ಅದೆಲ್ಲ ಸೀರಿಯಸ್ಸಾಗಿ ಯೋಚನೆ ಮಾಡಿರಲಿಲ್ಲ.
okay.
ಅವ್ರು ನನ್ನ ಕರೆದ್ಬಿಟ್ಟು ಒಂದು ಧಾಮ್ ಧೂಮ್ ಸುಂಟರಗಾಳಿ ಅಂತ ಒಂದು ನಾಟಕದಲ್ಲಿ ಒಂದು ಚಿಕ್ಕ ಪಾತ್ರ ಕೊಟ್ಟರು.
Hmm
ಅದು ಅವ್ರಿಗೆ ತುಂಬ ಇಷ್ಟ ಆಗಿ ನೆಕ್ಸ್ಟು ಒಂದು ನಾಟಕದಲ್ಲಿ ಮುಖ್ಯ ಪಾತ್ರ ಕೊಟ್ಟರು.
hmm
ಆವಾಗ ಆ ಪ್ರೋಸೆಸ್ ವಾಸ್ ಬ್ರಿಲಿಯಂಟ್. ಒಂದು ವಾಯ್ಸ್ ಎಕ್ಸಸೈಸ್ ಆಗಿರ್ಬೋದು, ಅಕಾರ ಹಕಾರ ಉಚ್ಚಾರಣೆ, ಒಂದೊಂದು ಪದಗಳನ್ನ ಎಲ್ಲೆಲ್ಲಿ ಒತ್ತು ಕೊಡಬೇಕು, ಆ ಒಂದು ಜರ್ನಿನೇ ಸೂಪರ್ ಆಗಿತ್ತು. ನಾವು ಕಾಲೇಜ್ಗೆ ಹೋಗ್ತಿರಲಿಲ್ಲ, ಬರೀ ನಾಟಕ ಪ್ರಾಕ್ಟೀಸು, ಡಾನ್ಸ್ ಪ್ರಾಕ್ಟೀಸ್ ಅಷ್ಟೇ ಇದ್ದಿದ್ದು. So that was a beautiful journey. ಅಲ್ಲೇ ನನಗೂ ಒಂದು ರಿಯಲೈಸ್ ಆಗಿದ್ದು, ಓಕೆ ನಾನು ಆ್ಯಕ್ಟ್ ಮಾಡ್ಬೋದು, ನಾನು ಬ್ಯಾಂಗ್ಳೂರಿಗೆ ವಾಪಸ್ ಬಂದಮೇಲೆ I should try, ಆಡಿಷನ್ಸ್ಗೆಲ್ಲ ಹೋಗಬೇಕು ಅಂತ ಅವಾಗ ನಂಗೆ ಅನ್ಸಿತ್ತು.
okay. Hmm.